ಸ್ವಾಮಿ ಶರಣು, ಸ್ವಾಮಿ ಶರಣಯ್ಯಪ್ಪ. ಈಗ ಪೆರಿಯನವಟ್ಟದಲ್ಲಿ ಆವಾಗಲೇ ತೋರಿಸಿದ ಹಾಗೆ ಪಂಪ ರಿವರ್ ಪಕ್ಕದಲ್ಲಿ ಹೋಗ್ತಾ ಇದೆ. ನಾವು ಅದರ ಪಕ್ಕದಲ್ಲಿ ಹೋಗ್ತಾ ಇದ್ದೀವಿ ನೋಡಿಕೊಂಡು. ಸ್ವಾಮಿ ಶರಣು. ಆಮೇಲೆ ದಯವಿಟ್ಟು ಎಲ್ಲ ಸ್ವಾಮಿಗಳಿಗೆ ಬೇಡಿಕೊಳ್ಳುವುದೇನೆಂದರೆ, ಪ್ಲಾಸ್ಟಿಕ್ ಕವರ್ಗಳನ್ನು ಅವಾಯ್ಡ್ ಮಾಡಿ, ಯಾರೂ ತಗೋ ಬರಬೇಡಿ. ಕಾಡನ್ನು ರಕ್ಷಿಸಿ, ಪರಿಸರವನ್ನು ಹಾಳು ಮಾಡಬೇಡಿ. ಹಾಗಾಗಿ ಬೈ ಚಾನ್ಸ್ ಮಿಸ್ ಆದರೂ ತಗೊಬಂದರೆ ಯೂಸ್ ಮಾಡಿ, ಅದು ಡಸ್ಟ್ಬಿನ್ಗಳಿರುತ್ತೆ, ದಯವಿಟ್ಟು ಡಸ್ಟ್ಬಿನ್ನಲ್ಲೇ ಹಾಕಿ. ಕಸದ ಬುಟ್ಟಿಗಳು ಅಲ್ಲಲ್ಲೇ ಇಕ್ಕಿದ್ದಾರೆ. ಸ್ವಾಮಿ ಶರಣು, ಸ್ವಾಮಿ ಶರಣಯ್ಯಪ್ಪ. ದಯವಿಟ್ಟು ಡಸ್ಟ್ಬಿನಲ್ಲಿ ಹಾಕಿ. ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಎಲ್ಲ ಸ್ವಾಮಿಗಳಿಗೆ. ಯಾರ್ಯಾರು ಈ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಯ್ಯಪ್ಪ. ಈಗ ನಾವು ಪೆರಿಯನವಟ್ಟ ಹತ್ರ ಬಂದಿದ್ದೀವಿ. ಸ್ವಾಮಿ ಶರಣು, ಸ್ವಾಮಿ ಶರಣಯ್ಯಪ್ಪ.